ಸರ್, ನಾನು 1988ರಲ್ಲಿ ಡಿಗ್ರಿ ಮುಗೀತು. 2 ವರ್ಷ ಒಕ್ಕಲ್ತನ ಮಾಡಿದೆ. ಮುಂದೆ ಈ ಲೈನ್ದಾಗ ಬಂದೆ ಅಂದ್ರೆ 90ರಾಗ ಬಂದೆ. ಕೃಷಿ ಲೈನ್ದಲ್ಲಿ ಬಂದು ಬಂದು 94ರಿಂದ ನಾವು ಒಂದು ರೈತರಿಗೆ ಸನ್ಮಾನ ಮಾಡೋದು, ಕೃಷಿ ವ್ಯಾಪಾರ ಸನ್ಮಾನ ಮಾಡೋದು, ಇದು 30 ವರ್ಷದಿಂದ ಮಾಡ್ಕೊತ ಬಂದು ನಾವು. ನಮ್ಮ ತಾಯಿ 2003ರಾಗ ಸತ್ತಾಗ 2004ರಿಂದ ಅಮ್ಮ ಪ್ರಶಸ್ತಿ ಒಂದು ಕಾರ್ಯಕ್ರಮ ಇಟ್ಟು ಸರ್, A to Z. ಅಂದ್ರೆ ಸಾದಾ ಮನುಷ್ಯ ಹಿಡ್ಕೊಂಡು ಮ್ಯಾಗ ತನಕ ಎಲ್ಲರಿಗೂ ಪ್ರಶಸ್ತಿ ಕೊಡಿದೇವೆ. ಅದು ಭೀ ಸಾಧ್ಯ ನೋಡಿ, ಎಲ್ಲರಿಗೂ ಕೊಡಂಗಿಲ್ಲ. ಇದು ಮಾಡುವ ಮೂಲಕ ನಾನು ಪಕ್ಕಾ ಮೋದಿ ಅಭಿಮಾನಿ ಸರ್. ಒಂದ ಮಾತೇ ಹೇಳೋದಂದ್ರೆ ಭಾರತ ದೇಶದ ಪ್ರಧಾನಮಂತ್ರಿ ಮೋದಿಜಿಯವ್ರನ್ನ ಪಕ್ಕಾ ಅಭಿಮಾನಿ. ಯಾಕಂದ್ರೆ ಮೋದಿ ಅವರು ಯಾವಾಗ ಪ್ರಧಾನಮಂತ್ರಿ ಆದರು ಆವಾಗನೇ ಬೇಡ್ಕೊಂಡು ಬಿಟ್ಟೆ. ಏನಂದ್ರೆ ಪ್ರಧಾನಮಂತ್ರಿಯವರು ಮೂರಕ್ಕಿಂತ ನಾಲ್ಕಾಗಲಿ ಐದಾಗಲಿ ಅವ್ರು ಪ್ರಧಾನಮಂತ್ರಿ ಆಗಬೇಕು. ಲಾಸ್ಟ್ ಮೂರು ಬಾರಿಗೆ ಪ್ರಧಾನಮಂತ್ರಿ ಆಗಲಪ್ಪ ದೇವರ ಅಂತ ಹೇಳಿ ದೇವರನ್ನೇ ಬೇಡ್ಕೊಂಡಿದ್ದೆ. ಏನು ಬೇಡ್ಕೊಂಡಿದ್ದೆ ಅಂದರೆ ಪ್ರಥಮ ಬಾರಿಗೆ 14ರಲ್ಲಿ 500 ತೆಂಗಿನಕಾಯಿ 2222 ಉಂಡೆ ಹಚ್ಚಿದ್ರು. ಅದು ಸೇವೆ ಮಾಡಿದ್ವಿ ನಾವು. ಮತ್ತು 19ಕ್ಕೆ ಭೀ ನಾವು ಬೇಡ್ಕೊಂಡು ಎಲ್ಲ ಅಭಿಮಾನಿ ಬಳಗ ಅವಾಗ ಭೀ ವಿನ್ ಆದ್ರು, ಅವಾಗ ಭೀ ಉಂಡೆ ಹಚ್ಚಿದ್ದು ತೆಂಗಿನಕಾಯಿ ಹೊಡೋದು. ಈ ವರ್ಷ ಭೀ ಏನೈತಲ್ಲ, 400 ಪ್ಲಸ್ ಬರಬೇಕಾಗಿತ್ತು. ಬೆಳಗಾವಿ ಕರ್ನಾಟಕ 22+ ಬರಬೇಕಾಗಿತ್ತು. ಅದು ಮೈನಸ್ ಆಗೋಣ ನಮ್ಮೆಲ್ಲ ಅಭಿಮಾನಿಗಳು ಸ್ವಲ್ಪ ನಾರಾಜ್ ಆದರು. ಅವ್ರಿಗೆ ಒಂದೇ ಮಾತು ಹೇಳಿದೆ, ಪ್ರಧಾನಮಂತ್ರಿ ಆಗಿದ್ದಾರೆ, ನಾವು ಏನೋ ಮಾಡಿ ಒಂದು ಸಿಂಪಲ್ ಫಂಕ್ಷನ್ ಆಗಿ ಮಾಡೋದು ಅಂತ ಹೇಳಿ ಇವತ್ತು ಮೋದಿ ಅವ್ರ ಮುಖ ನೋಡಿ, ಮೋದಿಜಿಯವ್ರ ಮುಖ ನೋಡಿ, ಶೆಟ್ಟರ್ ಮುಖ ನೋಡಿ ಇವತ್ತು 74 ಜನರಿಗೆ ಪ್ರಶಸ್ತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಎಷ್ಟು ಜನ ಸರ್?
74 ಜನ.
74 ಜನ ಪ್ರಶಸ್ತಿ ಪ್ರದಾನ ಮಾಡ್ತಾರೆ.
ಅದ್ರಾಗ ನೋಡಿ, ಬರೀ ಬಿಜೆಪಿ ಅಲ್ಲ, ಸಮಾಜ ಸೇವಕರಿಗೆ ಕಾಂಗ್ರೆಸ್ ಆಗಲಿ, ಬಿಜೆಪಿ ಆಗಲಿ, JDS ಆಗಲಿ, ನಾವು ಯಾವ ಜಾತಿ ಇಲ್ಲ, ಮುಸ್ಲಿಂ ಆಗಲಿ, ಎಲ್ಲ ಜಾತಿ ತೊಗೊಂಡೇವು ನಾವು. ನಮ್ಮ ಸಂಘಟನೆಗೆ ಯಾವ ಜಾತಿ ಇಲ್ಲ.
ಹಾಂ, ಅಮ್ಮ ಅಂದರೆ ಎಲ್ಲರಿಗೆ ತಾಯಿ.
ತಾಯಿ ಮಾಡ್ತಾ ಇದ್ವಿ.
ಸರ್, ನಾನು ಪಕ್ಕ ರಮೇಶ್ ಅನ್ನ ಕತ್ತಿ, ಮಾಂತೋನ ಕತ್ತಿ, ಮಾಂತೋನ ಕೊಡುಗೆ ಮಾಡೋರು, ಉಮೇಶ್ ಅನ್ನ ಪಕ್ಕ ಅಭಿಮಾನಿ. ಆ ಟೈಮ್ನಲ್ಲಿ 25 ವರ್ಷ ಹಿಂದ್ಗಡೆ ಅವಾಗಿಂದ ರಮೇಶ್ ಅನ್ನ ನನಗೆ ಭಾಳ ಅಭಿಮಾನದಿಂದ. ನಮ್ಮ ಮನೆ ಉಮೇಶ್ ಕತ್ತಿ ಸತ್ತಾಗ ನಾನು BP ಹೋಗಿ ಅಡ್ಮಿಟ್ ಆಗಿದ್ದೆ. ನಮ್ಮ ಮಾಂತೋನ ಭಾಳ ಕ್ಲೋಸ್ ನಂಗೆ BJP ಒಳಗೆ. ಇಲ್ಲಿ ಬೆಳಗಾವಿಗೆ ಬಂದ ಮ್ಯಾಗ ನಂಗೆ ಅನಿಲ್ ಅನ್ನ ಬೆನಕೆ, ಸಂಜಯ್ ಅನ್ನ ಆಗಲಿ, ಅಭಯ್ ಅನ್ನ ಆಗಲಿ ನನಗೆ ಭಾಳ ಅಭಿಮಾನಿ ಅವ್ರು. ನಾನು ಅವರ ಪಕ್ಕಾ ಶಿಷ್ಯ. ಸರ್, ನಾವು ಪ್ರಧಾನಮಂತ್ರಿ ಮೋದಿಜಿಯವರ 2014ರಲ್ಲಿ PM ಆಗಲಿ ಅಂತ ಹೇಳಿ ನಾವೊಂದು ಅಭಿಮಾನಿ ಬಳಗದಿಂದ ಒಂದು ವಿಶೇಷ ಹರಕೆ ಹೊತ್ತಿದ್ದು ಸಕ್ಸಸ್ ಆಯಿತು. ಎಲ್ಲ ಅಭಿಮಾನಿ ಬಳಗದಿಂದ 19ಕ್ಕೆ ಭೀ ಆಯಿತು, 24ಕ್ಕೆ ಭೀ ಆಯಿತು. ಅದಕ್ಕೆ ನಾವು ಈ ವರ್ಷ ಏನು ಮಾಡಿದ್ದೀವಿ ಅಂದ್ರೆ, ಇದು ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೇಳಿ ನಮ್ಮ ಮನೆಯಲ್ಲಿ ಒಂದು ಫೋಟೋ ಪೂಜೆ ಮಾಡಿದ್ದೇನೆ ಸರ್. ನಮ್ಮ ಮನ್ಯಾಗ 15 ವರ್ಷ ಐತೆ ಈಗ. ಡೈಲಿ ಎದ್ದು 5 ಗಂಟೆಗೆ ಎದ್ದು ನಾನು ಪೂಜೆ ಕಾಲು ಬರ್ತೇನೆ ಇವು ಮೂರು ಮಂದಿಗೆ ನಾ.
ಬರೋಬರ್.
ಅಂದ್ರೆ ಈ ದೇಶ ಉದ್ಧಾರ ಆಗಬೇಕು, ನಮ್ಮ ಹಿಂದುತ್ವ ಆಗಬೇಕಂದ್ರೆ ಇವು ಮೂರು ದೇವರು ನಮ್ಮ ಆಯುಷ್ಯ ಇರದಪ್ಪ ದೇವ್ರ ಅಂತ ಹೇಳಿ ದಿನ ಪೂಜೆ ಮಾಡ್ತೇನೆ ಸರ್. ಮತ್ತು ಈ ಕಾರ್ಯಕ್ರಮದಾಗ ಒಂದು 50ರಿಂದ 60 ಸೀಟ್ ಮಾಡಿಸೀನಿ.
ಶೀಲ್ಡ್.
ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ. ಅಂದರೆ ಇವ್ರಿಗೆ ಮದುವೆ ಆಗಿಲ್ಲ. ಇವರು ತಮ್ಮ ತ್ಯಾಗವನ್ನು ನಮ್ಮ ಮಂದಿಗಾಗಿ ಬಿಟ್ಟಿಯಾರ. ಭಾರತ ದೇಶ ಡೆವಲಪ್ ಆಗಲಿ. ಇವತ್ತು ನಮ್ಮ ಭಾರತ ದೇಶ ಎಲ್ಲಿತ್ತು, ಇವತ್ತೆಲ್ಲ ದೇಶ ವ್ಯವಹಾರ ನಮ್ಮ ಭಾರತ ದೇಶ ಎಷ್ಟು ಕಿಮ್ಮತ್ತು ಕೊಡಾಗಾರು ಮೋದಿಜಿಯವ್ರ ಮುಖ ನೋಡಿ. ಅದಕ್ಕೆ ತಾವು ಮೋದಿಜಿ ಅವ್ರಿಗೆ ಆಯುಷ್ಯ ಹೆಚ್ಚಾಗಲಿಪ್ಪ ಹೇಳಿ ಪ್ರತಿ ದಿವಸ ಅವ್ರಿಗೆ ಪ್ರತಿಜ್ಞೆ ಮಾಡ್ತೀನಿ. ಅದಕ್ಕೆ ಮಾಂತ ಭವನದ ಸಂಜೀವ್ ಪಟ್ಟಣ ಶೆಟ್ಟಿ ಅವರಿಗೆ ಬಾವಿಕಟ್ಟೆ ಆಗಲಿ, ಅವರೆಲ್ಲ ಎಲ್ಲರಿಗೂ ಡೈರೆಕ್ಟರ್ ಇವ್ರನ್ನ ಕೈ ಮುಗಿದು ಕೇಳ್ತಾ ಇದ್ದೀನಿ. ನನಗೆ ಯಾವ ಕಾರ್ಯಕ್ರಮಕ್ಕೆ ಅವರು ಬರೀ 10,000 ರೂಪಾಯಿ ತೊಗೊತಾರೆ, ಅವ್ರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮ ಸಹ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ನಾಳೆ 6ನೇ ತಾರೀಕು ಸಮಾಜದಲ್ಲಿ ವಿವಿಧ ಸಾಧನೆ ಮಾಡಿದಂಥ ರೈತರಿಗೆ, ಸೈನಿಕರಿಗೆ, ವೈದ್ಯರಿಗೆ, ಹಮಾಲರಿಗೆ ಎಲ್ಲರಿಗೂ ನಾವು ಒಂದು ಪ್ರಶಸ್ತಿ ಕಾರ್ಯಕ್ರಮ ಕೊಡುವ ಮೂಲಕ, ಪ್ರಶಸ್ತಿ ಯಾಕೆ ಹಾಕಿದೇವೆ ಅಂದ್ರೆ, ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿ ಅವರು, ಅವ್ರ ಹೆಲ್ತ್ ಹೇಗಿದೆ, ಅವ್ರ ಹೆಲ್ತ್ ಚೆನ್ನಾಗಿರ್ಬೇಕಂದ್ರೆ ನಾವು ವ್ಯಸನಗಳು ಬಂದ್ ಮಾಡಬೇಕು. ಈ ಕೆಮಿಕಲ್ಸನ್ನು ಬಂದ್ ಮಾಡಿ ಆರ್ಗ್ಯಾನಿಕ್ ಪ್ರಾಡಕ್ಟ್ ಯೂಸ್ ಮಾಡಬೇಕಂತ ಹೇಳಿ ಒಂದು ಅಭಿಯಾನ ಚಾಲು ಮಾಡ್ಯಾರ ಅವ್ರು. ಅದಕ್ಕೆ ನಾವು ಏನು ಮಾಡ್ತೀವಿ ಈಗ, ನಾವು 30 ವರ್ಷ ಆಯ್ತು ಕೆಮಿಕಲ್ಸ್ ಮಾಡ್ತಾ ಇದ್ದೇವೆ. ನಾವು ಭೀ ಕೆಮಿಕಲ್ಸ್ ಬಗ್ಗೆ ಹ್ಯಾಪಿ ಇಲ್ಲ. ಇವತ್ತು ನಾವೆಲ್ಲ ಚೆನ್ನಾಗಿರ್ಬೇಕಂದ್ರೆ ಆರ್ಗ್ಯಾನಿಕ್ ಪ್ರಾಡಕ್ಟ್ ಯೂಸ್ ಮಾಡಿ, ಸಾವಯವ ಯೂಸ್ ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ ಈಗ. ಅದಕ್ಕೆ 74 ಮಂದಿ ಕಾರ್ಯಕ್ರಮ ಸನ್ಮಾನ ಕಾರ್ಯಕ್ರಮದಲ್ಲಿ ನಮ್ಮ ಬೆಳಗಾವಿ ಜಿಲ್ಲಾದಲ್ಲಿ ಮ್ಯಾಕ್ಸಿಮಮ್ ಸರ್ 95% ತೊಗೊಂಡೇನಿ, ಕರ್ನಾಟಕದಿಂದ 5% ತೊಗೊಂಡೇನಿ ಪ್ರಶಸ್ತಿ ಕಾರ್ಯಕ್ರಮ.
ಸರ್, ನೀವು ಆ್ಯಕ್ಚುಲಿ ನೀವು ವಿಶೇಷ ಏನಂದ್ರೆ, ನೀವು ಪ್ರಶಸ್ತಿ ಕೊಡೋದು, ಗೌರವಿಸೋದು, ಸಾಮಾನ್ಯರಲ್ಲಿ ಸಾಮಾನ್ಯ ಜನರ ಸಾಧನೆ ಮಾಡಿದನ್ನು ಗುರುತಿಸ್ತೀರ, ಅದು ಹೇಗೆ?
ಯಾಕೆ ಸರ್ ಅಂದರೆ, ನಾನು ಒಬ್ಬ ಬಡವ ರೈತನ ಮಗ ಸರ್ ನಾ. ಯಾಕಂದ್ರೆ ನಮ್ಮ ತಾಯಿ ನಮ್ಗೆ ಹೇಳ್ತಾರೆ, ನಮ್ಮ ತಾಯಿ ನಮಗೆ ಎಷ್ಟು ಕಷ್ಟ ಕಷ್ಟ ಇದ್ರೆ ಭೀ ನಾವು ಊಟಕ್ಕೆ ಕೂತಾಗ ಯಾರೋ ಬಂದ್ರೆ ಒಂದು ತುತ್ತು ಕೊಡಬೇಕಪ್ಪ ಅಂತ ಹೇಳ್ತೀವಿ ನಮ್ಮ ತಾಯಿ. ಅದಕ್ಕೆ ನಾವು ಕಷ್ಟ ಇದ್ದಾಗ ಹೆಲ್ಪ್ ಮಾಡ್ತಾ ಇದ್ದೀವಿ. ಕಷ್ಟನ ಯಾರು ಇರ್ತಾರೆ ಅವ್ರನ್ನ ಸನ್ಮಾನ ಮಾಡಬೇಕು. ಭಾಳ ಶ್ರೀಮಂತ ಇದ್ದವ್ರನ್ನ ಸನ್ಮಾನ ಮಾಡಂಗಿಲ್ಲ. ಈಗ ಒಬ್ಬ ರೈತ ಎಷ್ಟು ಕಷ್ಟ ಅಂತ 18 ತಾಸು ಕೆಲಸ ಮಾಡ್ತಾನೆ, ಅದೇ ರೈತರು, ಆ ರೈತ ಚೆನ್ನಾಗಿದ್ದಾನಂದ್ರೆ ನಾವು ಊಟ ಮಾಡ್ತೇವೆ.
ಸಾಧನೆ ಮಾಡಿ.
ಒಬ್ಬ ಹಮಾಲ ಎಲ್ಲೋ ಇದು ನಮ್ಮ ಕೊಯಮತ್ತೂರ್ದಾಗ ಒಂದು ಪಂಪ್ ಇರ್ತೈತಿ, ಅದನ್ನ ತಂದು ಒಗಿಬೇಕಾ, ಮಾಲಕ್ ತಂದು ಒಗ್ಯಂಗಿಲ್ಲ, ಒಬ್ಬ ಹಮಾಲ್ ತಂದು ಒಗಿತಾರೆ, ಕೂಲಿ ಕಾರ್ಮಿಕ. ನಾವು ಅವ್ಗೆ ಸನ್ಮಾನ ಮಾಡಬೇಕು. ಅದಕ್ಕೂ ಸ್ತ್ರೀ ನಾವು ಚೆನ್ನಾಗಿರ್ಬೇಕಂದ್ರೆ ಅದಕ್ಕೂ ಸ್ತ್ರೀ ಮಾಡಬೇಕು, ಅವ್ನು ಸನ್ಮಾನ ಮಾಡ್ತೀವಿ ನಾವು. ಇವತ್ತು ನಾವು ಹೆಣ ಒಗ್ಯಾಮಿ ಸನ್ಮಾನ ಮಾಡಿದ್ದೀವಿ. ಅದಕ್ಕಂದ್ರೆ ವಿಶೇಷವಾದಂಥ ಇವತ್ತೆಲ್ಲ ಮಂದಿನೂ ಸನ್ಮಾನ ಸರ್. ನಂಗೆ ಇಂಟೆಲಿಜೆಂಟ್ ರಿಪೋರ್ಟ್ ಭೀ ಕೇಳಿದಾರೆ, ಇನ್ಕಮ್ ಟ್ಯಾಕ್ಸು, ಸೇಲ್ ಟ್ಯಾಕ್ಸು, ಪೇಪರ್ನವರು, TV ನ್ಯೂಸ್ನವರು ಎಲ್ಲ ಕೇಳಿದ್ರು. ಬಾಲ ನೀವು ಎಲ್ಲೇ ರೊಕ್ಕ ತೊಗೊಂಬರ್ತಿ, ಉದ್ಘಾಟನೆ ಎಲ್ಲೇ ರೊಕ್ಕ ತೊಗೊಂಬರ್ತಿ, ಅದು ನೀವು ಕರೆಕ್ಟ್ ಕ್ವಶನ್ ಕೇಳುತ್ತೆ. ಇಲ್ಲ, ಒಬ್ಬ ಮನುಷ್ಯ ಪರ್ ಡೇ 500 ರೂಪಾಯಿ ಖರ್ಚು ಮಾಡ್ತಾನೆ. ಸಿಗರೇಟು, ದಾರು, ತಂಬಾಕು ಇವೆಲ್ಲ ದಯಮಾಡಿ ಎಲ್ಲರೂ ಅಭಿಮಾನಿಗಳಿಗೆ ಕೈ ಮುಗಿದು ಕೇಳ್ತಾ ಇದ್ದೀನಿ, ದೇಶದ ಪ್ರಧಾನ ಎಲ್ಲರಿಗೂ ಹೇಳ್ತೀನಿ, ದಾರು, ಗುಟ್ಕಾ, ಇವು ತಂಬಾಕ ಬಂದ್ ಮಾಡಿ ಅದನ್ನು ಸೇವೆ ಮಾಡಿ ಸಮಾಜ ಸೇವೆ ಮಾಡಿ. ನಾ ಪ್ರಧಾನಮಂತ್ರಿ ಒಂದೇ ಹೇಳ್ತಾ ಇಲ್ಲ, ಇಂದಿರಾ ಗಾಂಧಿ ನೋಡಿ ನಮ್ಮ ದೇಶದ ಉಕ್ಕಿನ ಮಹಿಳೆಗೆ ಆಕಿನ ಕೊಂದು ಹೋಗೋರು.
ಮಹಿಳೆ.
ಆ ಕೊಂದವ್ರ ಮ್ಯಾಗ ಇವ್ರು ಕೇಸ್ ಹಾಕಲಿಲ್ಲ. ಯಾವ ಗೌರ್ಮೆಂಟ್ ಅದು? ಮನಮೋಹನ್ ಸಿಂಗು, ಅಬ್ದುಲ್ ಕಲಾಮು ಎಂಥ ವ್ಯಕ್ತಿಗಳು, ಅವ್ರು ಹುಟ್ಟಹಬ್ಬ ನೀವು ಕಾರ್ಯಕ್ರಮ ಮಾಡೋದು ಹೇಳ್ತಾ ಇದ್ದೀನಿ.
ಎಸ್.
ನಮ್ಮ ಹುಟ್ಟಹಬ್ಬ ಬೇಡ. ಅದಕ್ಕೆ ನಾವು ಯಾವುದೋ ಒಂದು ಚಟ ಎಲ್ಲ ಬಂದ್ ಮಾಡಿ, ನಾವು ಸ್ಮೋಕೆಲ್ಲ ಬಂದ್ ಮಾಡಿ, ಆ ಬರುವಂಥ ಲಾಭದಲ್ಲಿ 25% ನಾ ಹಾಕ್ತೀನಿ, ಉಳಿದು 75% ಎಕ್ಸಿಕ್ಯೂಟಿವ್ ಮೆಂಬರ್ ಮಾಡಿ ಸರ್. ನಾ 75 ಮಂದಿಯನ್ನು ಅವರು 5,000 ಕೊಡ್ತಾರೆ, ಅವ್ರು 10 ಕೊಟ್ಟಿರ್ತಾರೆ, ಅವ್ರು 2,000 ಕೊಟ್ಟಿರ್ತಾರೆ. ಈ ಜನ ಬೆಂಬಲದಿಂದ ಕಾರ್ಯಕ್ರಮ ಹಾಕ್ಯಾನ ಸರ್. ಮತ್ತು ಇನ್ನು ಎಡಿಟ್ ಮಾಡ್ಸೇನೆ ಸರ್, ಎಲ್ಲ ಎಡಿಟ್ ಮಾಡ್ಸೀನಿ, ಯಾರು ರೊಕ್ಕ ಕೊಟ್ಟಿರ್ತಾವೆ ನಾ ಖರ್ಚು ವೆಚ್ಚ ತೋರಿಸ್ತೀನಿ. ನಮ್ಮ ಮನೆಯಲ್ಲಿ ಸಗಟ್ ಹೇಳಿ ನಂಗೆ, ಇಲ್ಲಪ್ಪ ನೀ ಸುಮ್ಕ ನೀ ಹೆಲ್ತ್ ಹಾಳು ಮಾಡ್ಕೋಬೇಡ, ಕಾರ್ಯಕ್ರಮ ಮಾಡಬೇಡ, ಅವ್ವ ಅಪ್ಪಂದ ಯಾಕೆ ಸುಮ್ಕ ನೀ ಅಂತ ನಮ್ಮ ಅಣ್ಣಗಳು ಕೇಳಿವಿ. ಇನ್ನೂ ತನಕ ಮತ್ತೊಂದು ವಿಶೇಷವಾದಂಥ ಹೆಸರು ಹೇಳ್ತೀನಿ ನಿಮ್ಗೆ. ಈಗಿನ ಕಾಲದಾಗ ಅಂತಂದ್ರೆ ಒಂದು ಒಂದು ಗುಂಟೆಗೆ ಕೊಲೆ ಆಗ್ತಾವೆ. ನಮ್ಮ ಅಣ್ಣಗಳು ತಿಂಗಳ ವರ್ಷ ಒಂದು 5 ಲಕ್ಷ ಖರ್ಚು ಮಾಡಿದೆ, ನೀ ಯಾಕೆ ಖರ್ಚು ಮಾಡಾಕಿದೆ ಅಂತ ನಮ್ಮ ಬಸವ ನಮ್ಮ ರಾಮನ ಕೇಳಂಗಿಲ್ಲ.
ಕೇಳೋದಿಲ್ಲ.
ಹಾಂ, ಅವ್ರಿಗೆ ಗೊತ್ತಿದೆ ನಾ ಅಂಗಡಿಯಾಗ ನಾವು ಹಾಕಂಗಿಲ್ಲ, ಅವ್ರ ಅಭಿಮಾನಿ ಭಾಳ ಭಾಳ ಐತೆ ಅಂತ. ಅದು ಅವ್ರು ಏನಂತಾರೆ, ನೀ ಹೆಲ್ತ್ ಚೆನ್ನಾಗಿ ಕೈಕೋ ಅಂತ ಹೇಳ್ತಾರೆ.
ಎಸ್.
ನನ್ನ ಪಾಲಿಗೆ ನಮ್ಮ ರಾಮಣ್ಣ ನಮ್ಮ ಬಸವನ ದೇವತೆ ಅವ್ರು. ನಮ್ಮ ಅವ್ವ 67 ಮಂದಿ ಸರ್ ನಮ್ಮ ಐದು ಟುಡೆ ನಮ್ಮ ಮನೆಯಲ್ಲಿ. ನಾವು 6 ಮಂದಿ ಅಂತಂದ್ರು, 3 ಮಂದಿ ಅತ್ತಂಗರು, 9 ಮಂದಿ ನಮ್ಮ ಅವ್ವ ರೀ ಮಂದಿಲೆ ಕೆಲಸಕ್ಕೆ ಹೋಗಿ ನಮ್ಮನ್ನು ಜೋಪಾನ ಮಾಡ್ಯಾರ. ಅದಕ್ಕಂತ ನಮ್ಮ ಅವ್ವ ಸತ್ತ ಮ್ಯಾಗ ಏನೈತ್ರಿ, ಒಂದು ವಿಶೇಷವಾಗಿ ಏನ್ರಿ, ನಾ ಭಾಳ ಜನರಿಗೆ ಹೇಳಿನಿ, ಹಂಚಿ ಬಟ್ ನೀವು ಚೋಳ, ಹಾವ, ಆನೆ, ರಾಜಕೀಯ ವ್ಯಕ್ತಿಗಳಾಗಲಿ, ಯಾವ ವ್ಯಕ್ತಿಗಳು ದೊಡ್ಡ ವ್ಯಕ್ತಿಗಳು ತಗೋಬೇಡ್ರಿ, ಅವ್ವ ಅಪ್ಪನ ತಗೋರಿ. ಯಾಕೆ ಅವನ್ ತಗೋದು ಫೋಟೋ, ಅವು ಯಾವುದು ಫಿಲಿಮ್ ಆ್ಯಕ್ಟರ್ ತಗೋಬೇಡಿ, ಹಾಂ, ಆವ ಚೋಳ ತಗೋಬೇಡ್ರಿ, ಅವ್ವ ಅಪ್ಪನ ತಗೋರಿ.
ಹಾಂ. ಓಕೆ.
ಯಾಕಂದ್ರೆ ಸಹಿಯುವಾಗ ನಮಗೆಲ್ಲ ತಗೋತಾರೆ, ನಮ್ಮ ಅವ್ವ ಅಪ್ಪ ಹಿಂಬಲ್ ಇರ್ತಾರೆ. ಮತ್ತು ಡೈಲಿ ನಾವು ಪೂಜೆ ಮಾಡಬೇಕು, ತಂದೆಯವ್ರನ್ನ ತಾಯಿಯವ್ರನ್ನ ಪೂಜೆ ಮಾಡಿ ವಿಭೂತಿ ಹಚ್ಕೊಂಡ್ರೆ ನಮ್ಮ ಭಗವಂತ ಮ್ಯಾಗ ಮೆಸ್ತ ಅಂತ ಹೇಳಿ ಇದು ಅಮ್ಮ ಫೌಂಡೇಶನ್ ಅಂತ ಮಾಡಿದ್ದೀನಿ ಸರ್.
ಕಾಯ.
ಅಮ್ಮ ಫೌಂಡೇಶನ್ ಪ್ರತಿಷ್ಠಾನ. ಈ ಕಾರ್ಯಕ್ರಮ ಯಾಕೆ ಮಾಡಿದ್ನಂದ್ರೆ, ನಮ್ಮ ಅವ್ವಾಗ ಏನು ಕಷ್ಟ ಆಗಿದೆ, ಈ ದೇಶದ ಹೆಣ್ಮಕ್ಳಿಗೆ ಯಾರಿಗೂ ಕಷ್ಟ ಆಗಬಾರ್ದು ಅಂತ ಹೇಳಿ ಈ ಅಮ್ಮ ಅಂತ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ ಸರ್. ಸರ್, ನಾ ಯಾವುದೋ ಪಕ್ಷ ಅಧ್ಯಕ್ಷ ಯಾಕೆ ತಗೋತಾ ಇಲ್ಲ ಅಂದ್ರೆ ಸರ್, ನಾನು ಒಬ್ಬ ರೈತರಿಗೆ ವಿಶೇಷವಾದ 30 ವರ್ಷದ ಮಾಹಿತಿ ಹೊರಗೆ ಬಂದೆ ನಾ. ಈ ಔಷಧಿ ಹೊಡಿಬೇಕು, ಆ ಹೊಡಿಬೇಕಂತ ನಾ ವ್ಯಾಪಾರಸ್ಥರು. ಪ್ಲಸ್ ನನ್ನೊಂದು ಸಂಸ್ಥೆ ಇದೆ. ಈ ಸಂಸ್ಥೆ ಇರೋದ್ರಿಂದ ನಾವು ಕಾಂಗ್ರೆಸ್ಗೆ ಹೋದ್ಮೇಲೆ BJP ಅವ್ರ ಫಂಕ್ಷನ್ ಬರಂಗಿಲ್ಲ, BJP ಹೋದ್ಮೇಲೆ ಕಾಂಗ್ರೆಸ್ನಾಗ ಬರಂಗಿಲ್ಲ, JDS ಬರಂಗಿಲ್ಲ, MES ಬರಂಗಿಲ್ಲ, ಕನ್ನಡ ಬರಂಗಿಲ್ಲ, ಮುಸ್ಲಿಂ ಬರಂಗಿಲ್ಲ. ಇವು ಯಾವುದೋ ಬೇಡ ಅಂತ ಹೇಳಿ ನಮ್ಮ ಟ್ರಸ್ಟ್ನ ಒಬ್ಬ ನನ್ನ ಟ್ರಸ್ಟ್ಗೆ ಎಲ್ಲರೂ ಬರ್ತಾರೆ ಅಂತ ಹೇಳಿ ನಾವು ಯಾವ ಪಕ್ಷಕ್ಕೆ ಹೋಗಿಲ್ಲ. ಇವತ್ತು ನಂಗೆ BJP ಅವ್ರಿಗೆ ಬಾ ಅನ್ನಕ, ಕಾಂಗ್ರೆಸ್ನಾಗ ಬಾ ಅಂತ ಮಂದಿ JDS ಬಾ ಅನ್ನಕ್ಕೆ ಹೋಗಿಲ್ಲ ಸರ್. ಯಾಕೆ ಗೊತ್ತೇನ್ರಿ? ನೀವು ನಮ್ಗೆಲ್ಲರೂ ಅಷ್ಟೇ. ಇಲೆಕ್ಷನ್ದಾಗ ಏನಿತ್ತಲ್ಲ, ನಾನು ವೈಯಕ್ತಿಕ ಓಟ್ ಎಲ್ಲಿ ಮೋದಿಗೆ ಹಾಕ್ಬೋದು, ಮತ್ತೊಬ್ರಿಗೆ ಹಾಕ್ಬೋದು. ಇಲೆಕ್ಷನ್ ಮುಗಿದ ಮ್ಯಾಗ ನೀವೆಲ್ಲ ನಮ್ಮ ಅಂತ BJPಗಿಂತ ಹೆಚ್ಚು ನನ್ನ ದೇವರು ಕಲಿಯುಗದ ರಾಮ ಅಂತ ಹೇಳ್ಬೋದು ನಾವು. ಯಾರಿಗೆ? ಮೋದಿಜಿಯವರು. ಆ ರಾಮನ ಸಂಬಂಧಿ ಈ ಕಾರ್ಯಕ್ರಮ ಮಾಡಿ. ಇದು ನನ್ನ ಸಂಘಟನೆ ಒಳಗೆ ಸರ್ ನಾ ಯಾವುದೂ ಜಾತಿ ಇಟ್ಟಿಲ್ಲ, ಎಲ್ಲ ಜನ ಇದೆ ನನ್ನ ಒಳಗೆ. ಮತ್ತು ನನ್ನ ವಿಶೇಷವಾದಂಥ ಏನಂದರೆ, ಪ್ರತಿ ವರ್ಷ SSLC 90 ಆದವರಿಗೆ ಪ್ರತಿ ವರ್ಷ ನಮ್ಮ ತಂದೆ ತಾಯಿ ಹೆಸರು ಮ್ಯಾಗ ಮರಾಠಿ ಮಂದಿ 10 ಮಂದಿ ಕೊಡ್ತೇವೆ 90 ಆದವರಿಗೆ, ಉರ್ದು 10 ಮಂದಿಗೆ, ಇಂಗ್ಲೀಷ್ 10 ಮಂದಿಗೆ, ಕನ್ನಡ 20 ಮಂದಿಗೆ ವರ್ಷ 1 ಲಕ್ಷ ರೂಪಾಯಿ ಡೊನೇಷನ್ ಮಾಡ್ತೇವೆ. ನಾವು ಒಬ್ಬ ಮಾಡಂಗಿಲ್ಲ, ಅಭಿಮಾನಿ ಬಳಗದಿಂದ ಅಬೌವ್ 90 ಆಗಿರಬೇಕು ಅಂತ ಈ ವರ್ಷ ಉತ್ತಮ ಸಸ್ಯ ಅಂತ ಅವಾರ್ಡ್ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಅತ್ತಿ ಮಾವನ ಯಾರು ನೋಡ್ತಾ ಇಲ್ಲ ಈಗ, ತಂದೆ ತಾಯಿ ನೋಡ್ತಾ ಇಲ್ಲ, ಅಂಥವ್ರಿಗೆ ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಭಗವಂತನ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ, ಭಗವಂತನ ಆಶೀರ್ವಾದ ಸರ್.
ಅಂದ್ರೆ
ಯಾಕಂದ್ರೆ ನಂಗೆ ಭಾಳ ಮಂದಿ ಹೇಳ್ತಾರೆ, I am SSLC fail sir. ನಾನು SSLC fail ಆದಾಗ ಮೂಲಕಾಗಿ ಹಚ್ಚಿದ್ರು. ಆ ಕಷ್ಟ ನೋಡಿ ಮತ್ತು ಪಾಸಾಗಿ ನಾನು ಡಿಗ್ರಿ ಪಾಸ್ ಆದೆ. ನಾನು ಈ ಟೈಪ್ ಇಷ್ಟು ಮುಂದೆ ಹೋಗ್ತೇನೆ ಅಂತ ನನ್ನ ದೇವರನ್ನು ತಿಳ್ಕೊಲಾಗಿದೆ. ಈ ಲಯನ್ ಈ ಜಗತ್ತು ಸುತ್ತ ಹಾಕಲಿಕ್ಕೆ ನನ್ನ ಕಾರಣ GP Shetty ಅಂತ ಮಲ್ಟಿಪ್ಲೆಕ್ಸ್ ಕಂಪ್ನಿ ಮಾಲೀಕರು ಮತ್ತು ಮಲ್ಟಿಮಿಲ್ ಕಂಪ್ನಿ ಮಾಲೀಕರು ನಮ್ಮ ಜಯರಾಮ್ ಶೆಟ್ಟಿ ಅಂತ ಅವರ ಆಶೀರ್ವಾದ. ಈಗ ಉದಯ ಎಲ್ಲ ಬಂದಾರ, ಈಗ ಚಂದ್ರಕೃಷ್ಣ ಬಂದಾರ, ಭಾಳ ಕಂಪ್ನಿ ಬಂದಾವ ಸರ್. ಅದು ನನಗೆ ಫಸ್ಟ್ ನನಗೆ ಹೆಲ್ಪ್ ಮಾಡಿದಾರ ಮಲ್ಟಿಪ್ಲೆಕ್ಸ್, ಮಲ್ಟಿಮಿನ್, ಶಾವಲಿಸ್ ಕಂಪ್ನಿ. ಅವ್ರು ಯಾವತ್ತಿಗೂ ಮರೆಯಂಗಿಲ್ಲ, ನನ್ನ ಪಾಲಿಗೆ ಅವ್ರ ದೇವರು.
Okay sir.
Response is very nice sir. ಈಗ ನಾನು ಜಗದೀಶನಾಗ ಭೇಟಿಯಾಗಿ ಬಂದೆ. ಅವ್ರಂದರು, ನನಗೆ ಹೇಳೋದು ಇನ್ವಿಟೇಷನ್ ಹಾಕಿದ್ಯಪ್ಪ, ಆದರೆ ಬರ್ತೇವೆ ಅಂದರು. ಅಜ್ಜಾವರಂತ 100% ಬರ್ತಾರೆ ಅಂದರು. ಅನಿಲ್ ಅನ್ನ, ಸಂಜಯ್ ಅನ್ನ, ಕಿರಣ್ ಜಾಧವ್, ಟೋಟಲಿ ನಾವು ಏನು ಮಾಡೀವಿ ಅಂದ್ರೆ ಸರ್, ಬೆಳಗಾವಿ ಲೋಕಲ್ ಅಟ್ಟ ತೊಗೊಂಡೇನಿ. ಯಾಕೆ ಗೊತ್ತಾ? ಈಗ ನಾವು ಮಾಂತೋನ ಹೆಸರು ಹಾಕಬೇಕಾಗಿತ್ತು, ಮತ್ತು ನಾವು ಗೋಕಾಕ್ ಹಾಕ್ಬೇಕು ಸಾವುಕಾರದ, ಅಥವಾ ಮತ್ತು ಕತ್ತೆ ನಾನು ಹಾಕ್ಬೇಕು, ಜ್ವಲ್ಯ ನಾನು ಹಾಕಬೇಕು, ಎಲ್ಲರಿಗೂ ಆಗಾಕಾಗಲ್ಲ ಅಂದ್ರೆ ಬೆಳಗಾವಿ ಲೋಕಲ್ ಅಟ್ಟ ಮಾಡ್ಕೊಂಡು ಅಭಿಮಾನಿ ಬಳಗ. ಯಾಕಂದ್ರೆ ನಂಗೆ ಎಲ್ಲರೂ ಬೇಕಾ. ಬೆಳಗಾವಿ ಜಿಲ್ಲಾ ಲೀಡರ್ ಏನಿಲ್ಲ ಸರ್, ಅಟ್ಟ ನಾವು ಕೂಡಿ ಮಾಡಾಕಿದೆವು. ಯಾಕಂದ್ರೆ ನಂಗೆ ಮಾಂತನವೇ ಬೇಕು, ಕತ್ತಿ ಫ್ಯಾಮಿಲಿ ಬೇಕು, ಜಾರಕಿಹೊಳಿ ಫ್ಯಾಮಿಲಿ ಬೇಕು, ಜೊಲ್ಲೆ ಫ್ಯಾಮಿಲಿ ಬೇಕು, ಎಲ್ಲ ಫ್ಯಾಮಿಲಿ ಬೇಕು. ಆದ್ರೆ ನಾವು ಇಷ್ಟೇ ಸಿಂಪಲ್ ಆಗಿ ಕಾರ್ಯಕ್ರಮ ಮಾಡಾಕಿದ್ದೇವೆ. ಮುಂದಿನ 25ನೇ ವರ್ಷಕ್ಕೆ ಒಂದು ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ 18 ಮಂದಿ MLAಗಳು ಕರೆಸಿ, 3 ಮಂದಿ MLC, 3 ಮಂದಿ MP ಕರೆಸಿ ಗ್ರ್ಯಾಂಡ್ ಫಂಕ್ಷನ್ ಮಾಡ್ಬೇಕಂತಂದು ನಾ ಭಗವಂತಗೆ ಕೇಳ್ತಾ ಇದ್ದೀನಿ. ಅದು ಚೆನ್ನಾಗಿ ಆಯ್ತಂದ್ರೆ ಎಲ್ಲರೂ ಕೂಡಿ ಮಾಡೋಣ ಅಂತ ಹೇಳ್ತಾ ಇದ್ದೀನಿ.
ತಮ್ಮ ಪರಿಚಯ ಹೇಳ್ಬಿಡಿ ಸರ್.
ನನ್ನ ಹೆಸರು ಬಾಳಾಸಾಹೇಬ್ ಕಲ್ಲಪ್ಪ ಉದ್ಗಟ್ಟಿ, ಅಮ್ಮ ಪ್ರತಿಷ್ಠಾನದ ಅಧ್ಯಕ್ಷ, ಬೆಳಗಾವಿ. ಜೈ ಕರ್ನಾಟಕ, ಜೈ ಹಿಂದ್, ಜೈ ಕಿಸಾನ್.